ಇಳಕಲ್ ನಗರದ ಹೊಸಪೇಟೆ ಓಣಿಯ ಬನ್ನಿ ಮಹಾಂಕಾಳಿ ದೇವಸ್ಥಾನ ಕೆಇಬಿ ರಸ್ತೆಯಲ್ಲಿ ಕಾಮಿಡಿ ಕಿಲಾಡಿಗಳ ಖ್ಯಾತಿ ಗಡ್ಡಪ್ಪ ಮುತ್ತುರಾಜ್ ಅವರ ನೇತೃತ್ವದ ತಂಡದಿಂದ ಮೋದಿಜಿಯವರ ಸಾಧನೆಯ ಕುರಿತು ಕಿರುನಾಟಕ ಪ್ರದರ್ಶನ ನಡೆಯಿತು. ಈ ಕಿರುನಾಟಕ ಪ್ರದರ್ಶನವನ್ನು ವೀಕ್ಷಿಸಲು ಹುನಗುಂದ ಮತಕ್ಷೇತ್ರದ ಮಾಜಿ ಶಾಸಕ ದೊಡ್ಡನಗೌಡರು ಪಾಟೀಲ್ ಹಾಗೂ ಬಿಜೆಪಿ ಪಕ್ಷದ ಮುಖಂಡರು ವೀಕ್ಷಣೆ ಮಾಡಿದರು. ನಂತರ ಮಾಜಿ ಶಾಸಕ ದೊಡ್ಡನಗೌಡರು ಪಾಟೀಲ್ ಗಡ್ಡಪ್ಪ ಮುತ್ತುರಾಜ್ ತಂಡದವರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರು, ಪಕ್ಷದ ಕಾರ್ಯಕರ್ತರು, ಓಣಿಯ ಮಹಿಳೆಯರು, ಹಿರಿಯರು, ಯುವಕರು ನಾಟಕ ಪ್ರದರ್ಶನವನ್ನು ವೀಕ್ಷಿಸಿದರು.
ನಾನು ಹೋಗ್ಕೊಂಡ್ಬಿಟ್ರೆ ನಾನ್ ನೀನ್ ಹಾಕ್ಕೊಂಡ್ರೆ ಹಾಗೇನೆ ಯಾರೋ ಕೆಲವು ಕಿಡಿಗೇಡಿಗಳು ರೈತರ ವೇಷ ಹಾಕೊಂಡು ಪ್ರತಿಭಟನೆ ನೆಪದಲ್ಲಿ ರಾಷ್ಟ್ರಧ್ವಜ ಕಿತ್ತು ಅವಮಾನ ಮಾಡಿದ್ರು.
ಇಲ್ಲ.
ನಿಜವಾದ ರೈತರು ಯಾರಾದ್ರೂ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡ್ತಾರೆ?
ಇಲ್ಲ ಇಲ್ಲ ಇಲ್ಲ. ಅವ್ರೆ ಅವರೆಲ್ಲ ಖಲಿಸ್ತಾನಿಗಳಂತೀರಿ.
ಅವ್ರು ಮಾಡಿರೋ ಕೆಲಸಕ್ಕೆ ಪಾಪ ರೈತರಿಗೆ ಕೆಟ್ಟ ಹೆಸರು ಬಂತು, ಗೊತ್ತಾಯ್ತಾ?
ಓಹೋ, ಅಂದ್ರೆ ನಿಜವಾದ ರೈತರು ಏನಿದ್ರು ಮೋದಿ ಪರ ಅಂತೀರಿ?
ಹಾ, ಹೌದೌದು ಹೌದು.
ನಿಜವಾದ ರೈತರು ಮೋದಿ ಪರ. ಏನಪ್ಪ ಇದು? ಹಂಗಾದ್ರೆ ಅವ್ರು ಮೋದಿ ಪರ, ಮೋದಿ ವಿರುದ್ಧ ಪ್ರತಿಭಟನೆ ಮಾಡುದಿಲ್ಲ. ಅವ್ರು ಯಾರು ರೈತರಲ್ರೆ? ಟಿವಿ ತೋರಿಸ್ತಿಲ್ಲ ಖಲಿಸ್ತಾನಿಗಳಂತ ಅವ್ರೇನ್ರೆ? ಹಂಗಾದ್ರೆ ಮೋದಿಜಿಯವರು ರೈತರ ಪರ ಎಂತ ಒಳ್ಳೆ ಕೆಲಸ ಏನ್ ಮಾಡಿದ್ದಾರೆ?
ಆ ವಿಷಯ ಬೇಕಾ? ಅದ್ ಹೇಳ್ತಾ ಹೋದ್ರೆ ಒಂದ್ ದಿವಸ ಎಲ್ಲ ಸಾಕಾಗಲ್ಲ. ಮಾಡಿರೋ ಸಾಯ ದುಬಾರಿ ಆಗಿತ್ತು ಮೊದಲು, ಈಗ ಕೈಗೆಟುಕೋ ದರದಲ್ಲಿ ರೈತರು ನೀಡ್ತಾ ಇದ್ದಾರೆ.
ಹೇಳ್ರಿ.
ಅದರಿಂದ ಎಷ್ಟು ಹಣ ಉಳಿತಾಯ ಆಯ್ತು ರೈತರಿಗೆ.
ಆಯ್ತು
ಆಮೇಲೆ ಫಸಲ್ ಬಿಮಾ ಯೋಜನೆ ಅಂದ್ರೆ ಬೆಳೆ ಹಾನಿ ಆದ್ರೆ ವಿಮೆ ಪರಿಹಾರ ಸಿಗ್ತಾ ಇದೆ. ವ್ಯಕ್ತ ಮಾಡ್ತಿದ್ದಾರೆ, ವಿಧವಾ ವೇತನ ಮಾಡ್ತಿದ್ದಾರೆ, ಇನ್ನು ವಿದ್ಯಾರ್ಥಿ ವೇತನ.
ಆಯ್ತು ಆಯ್ತು. ಅಯ್ಯೋ ಸಾಕು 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 ಸಾಕು.
ಯೂನಿಫಾರ್ಮ್ ಮಿಲಿಟರಿ ಅವ್ರು ಇರ್ಲಿಲ್ಲ, ಬುಲೆಟ್ ಪ್ರೂಫ್ ಜಾಕೆಟ್ ಇರ್ಲಿಲ್ಲ, ಆವಾಸ್ ಯೋಜನೆ ಇನ್ನೂ ಎಷ್ಟೊಂದಿದೆ.
ಅಯ್ಯೋ ಅಯ್ಯೋ ಸಾಕು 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 ರೈತರೇ ರೈತರೇ ಸಾಕು ಸಾಕು.
ಎಲ್ಲ ಗೊತ್ತಾಯ್ತಾ?
ಏನ್ ಒಂದೊಂದು ಮಾತು ಎಕ್ಸ್ಪ್ರೆಸ್ ತರ ಹೊಡ್ಕೊಂಡು ಹೋಗ್ತಾನೆ ಇದೆ. ನನ್ನ ನಿಮ್ಗೆ ಅಲ್ಲ, ಮೋದಿಗೆ ಮೋದಿಗೆ
ಮತ್ತೊಮ್ಮೆ ಮೋದಿ, ಮೋದಿ.
ಮತ್ತೊಮ್ಮೆ ಮೋದಿ, ಮಗದೊಮ್ಮೆ ಮೋದಿ, ಮತ್ತೊಮ್ಮೆ ಮೋದಿ, ಮಗದೊಮ್ಮೆ ಮೋದಿ, ಮತ್ತೊಮ್ಮೆ ಮೋದಿ. ಯಾಕೆ ಮೋದಿ ಅಂತ ನಾವು ಚಾನಲ್ ಪರವಾಗಿ ಕೆಲಸ ಮಾಡೋದು, ಮೋದಿ ವಿರುದ್ಧವಾಗಿ ಮಾಡ್ತೀವಿ. ವೀಕ್ಷಕರೇ, ಏನ್ ಮಾಡಿ ನಮ್ ಚಾನಲ್ ಓನರು ಮೋದಿ ಪರ ಜನ ಮಾತಾಡಿದ್ರೆ ನೀನ್ ಅದ್ರ ವಿರುದ್ಧ ಮಾತಾಡ್ತಿದಾರೆ ಅಂತ ತಿರುಗಿಸು ಅಂತ ಹೇಳ್ದ. ಆದ್ರೆ ಇಲ್ಲಿ ಒಬ್ಬರಾರು ಮೋದಿ ವಿರುದ್ಧ ಮಾತಾಡ್ತಾ ಇದ್ದಾರೆ. ಮುದುಕರು, ಮೋಟ್ರು, ರೈತರು, ಯುವಕರು, ಮಳಿ ಮಹಿಳೆಯರು ಎಲ್ಲರೂ ಕೂಡ ಮೋದಿ ಮೋದಿ ಅಂತ ಇದಾರಲ್ಲ. ಏನ್ ಮಾಡಿ ತಲೆ ಹುಚ್ಚಿಡಿತಾಳೆ. ಹುಚ್ಚಿಡಿತಿದೆ ಅಂದ ತಕ್ಷಣ ಇಲ್ಲಿ ಯಾರೋ ಹುಚ್ಚು ತರನೇ ಒಬ್ಬ ಇದ್ದಾರೆ. ನೋಡೋಣ, ಅವನು ಒಂದ್ಸತಿ ಮಾತಾಡ್ಬಿಡೋಣ. ಯಾರು ಮಾತಾಡಿಲ್ಲ ಮೋದಿ ವಿರುದ್ಧವಾಗಿ. ಇವನನ್ನಾರ ಮಾತಾಡ್ಸ್ಬಿಟ್ಟು ನನ್ ಪರವಾಗಿ ಮಾತಾಡ್ಸ್ಕೊಂಡು ಚಾನೆಲ್ನ ಗಿಟ್ಟಿಸ್ಕೊಂಡ್ಬಿಡ್ತೀನಿ.
Hello, hi, hello.
Hi, hello, ನೋಡು, ನಮೋ ಭಾರತ್ ಬೋಲೋ.
ಏನಣ್ಣ ಇವನು? ಇವನೊಬ್ಬ ನನ್ ಪರ ಮಾತಾಡ್ತಾನೆ ಅಂದ್ರೆ ಇವನು ನಮ್ಮ ಭಾರತ್ ಮಾತಾಡ್ತಾವನೆಲ್ಲ. ಯಾರ ಹಿಂದಿ ಹುಚ್ಚ ಅಂತ ಕಾಣಿಸ್ಕೆ ಹಿಂಗಂತಾರ ಮಾತಾಡ. ಅರೆ ಭಯ್ಯ, ಆಪ್ಕು ಕನ್ನಡ ನೈ ಆತಿ ಕ್ಯಾ?
ಆತಿ ಕ್ಯಾ ಜಾತಿ. ಬಾಗಲಕೋಟೆಯ ಮತ್ತು ಇಳಕಲ್ನ ಸೋದರ ಸೋದರಿಯರೇ, ತಮ್ಮೆಲ್ಲರಿಗೂ ನನ್ನ ನೆಚ್ಚಿನ ಮಪ್ಪ ಹುಚ್ಚ. ಅದೊಂದ್ ಕಾಲಿತಪ್ಪ, ನಾವು ಹಾಕೊಂಡಿರೋ ಬಟ್ಟಿ ನೋಡಿ ಹುಚ್ಚ ಅಂತ ಕರಿತಿದ್ರು. ಈಗೆಲ್ಲ ಕಾಲ ಬದಲಾಗೈತಿ. ಈಗೇನಿದ್ರು ಮೋದಿ ಕಾಲ, ನಮ್ಮಂತ ಬಡವ್ರಿಗೆನೆ ಬೆಲೆ. ಅಲ್ಲ, ಅಷ್ಟೊತ್ತಿಂದ ನೋಡಕತ್ತೀನಿ, ಮೋದಿ ಬಗ್ಗೆ ಮಂದಿರೆಲ್ಲ ಅಪಪ್ರಚಾರ ಮಾಡಕತ್ತಿಲ್ಲ. ಅಂತರ ಭಾರತೀಯರು ಮೋದಿ ಪರವಾಗಿ ನಿಂತ್ಕೊಂಡಿದ್ದಾರೆ. ಯಾ ಈಗ ಗೊತ್ತಾತ ಮೋದಿ ತಾಕತ್ತ. ಹಂಗಾರೆ ಯಾರಿಗಾಗ್ತದೆ ಓಟ್?
ಮೋದಿಗೆ.
ಆ ಮತ್ತೊಮ್ಮೆ ಮೋದಿ,
ಮತ್ತೊಮ್ಮೆ ಮೋದಿ. ಕ್ಯಾಮ್ರಾಮನ್ ಏನ್ ಗೊತ್ತೇನ್ರಿ, ಒಂದ್ ನಿಜ ಹೇಳ್ತೇನ್ರಿ, ಯಾರು ಕ್ಯಾಮ್ರಾ ಚಾನಲ್ ಗೊಬ್ಬರು ನನ್ ಮನ್ಸಾಗಿರೋದು ಹೇಳ್ತೀನಿ. ನಿಜ ಹೇಳ್ಬೇಕು ಅಂದ್ರೆ ನಾನು ಮೋದಿಜಿಯವರ ಅಭಿಮಾನಿನೇ.
ಇದಪ್ಪ ಮಾತು ಅಂದ್ರೆ ಹೊಡೀರಿ ಚಪ್ಪಾಳೆ. ಯಾಕಮ್ಮಯ್ಯ ಇಷ್ಟೊತ್ತು ಒಳ್ಳೆ ಮೂಗ್ ಮೇಲೆ ಮೆಣಸಿನ್ಕಾಯಿ ಇಟ್ಕೊಂತರ ಆಡ್ತಿದ್ದೆ.
ಅದು ಚಾನಲ್ ಕೆಲಸ ಅಕ್ಕ, ಆದ್ರೆ ನಮ್ಗೂ ಆತ್ಮಸಾಕ್ಷಿ ಇರ್ಬೇಕಲ್ರಿ. ಅದರಿಂದ ನಾನು ಒಂದೆರಡು ಮಾತು ಹೇಳ್ತೀನಿ ಕೇಳ್ರಿ ಮೋದಿಜಿಯವ್ರ ಬಗ್ಗೆ. ಇವರೆಲ್ಲ ಹೇಳಲ್ಲ, ಅದ್ಬಿಟ್ಟು ಒಂದೆರಡು ಮಾತು. ನಾನಲ್ಲೇ ವಿಶ್ವದಲ್ಲೇ ಅತ್ಯಂತ ಜನಪ್ರಿಯ ಪ್ರಭಾವಿ ನಾಯಕ ಅಂತ ಯಾರಾದ್ರೂ ಇದ್ರೆ ಅದು ಶ್ರೀ ನರೇಂದ್ರ ಮೋದಿಜಿಯವರು. ಇದನ್ನ ಅಮೆರಿಕ ಕನ್ಸಲ್ಟೆನ್ಸಿ ಸಮೀಕ್ಷೆ ಮಾಡಿ ಹೇಳಿದ್ರಿ. ಅಷ್ಟೇ ಅಲ್ಲ, ರಷ್ಯಾ ಉಕ್ರೇನ್ ಯುದ್ಧ ಆದ್ರೆ ಭಾರತ ಮಧ್ಯಸ್ಥಿಕೆ ವಹಿಸಬೇಕು ಅಂತ ಬೇಡ್ಕೊಳ್ಳೋ ಮಾಡಿದ್ದಾರೆ ನರೇಂದ್ರ ಮೋದಿ ಅವರು. ಇಸ್ರೇಲ್ ಪಾಕಿಸ್ತಾನ ಯುದ್ಧ ಆದ್ರೂ ಕೂಡ ಮೋದಿಜಿಯವರೇ ಬಂದು ನಾಯಕತ್ವ ವಹಿಸಬೇಕು ಅಂತ ಬೇಡ್ಕೊಳ್ಳೋ ಮಾಡಿದ್ದಾರೆ ಶ್ರೀ ನರೇಂದ್ರ ಮೋದಿಜಿಯವರು. ರಷ್ಯಾ ಉಕ್ರೇನ್ ಯುದ್ಧದಲ್ಲಿ ಸಿಲುಕಿದಂತಹ, ಆಫೀಸ್ ಅಫ್ಘಾನಿಸ್ತಾನದ ತಾಲಿಬಾನ್ಗಳ ಕೈಯಲ್ಲಿ ಸಿಗಾಕೊಂಡಿದ್ದಂತಹ, ಇಸ್ರೇಲ್ ಪ್ಯಾಲೆಸ್ತೈನ್ ಯುದ್ಧದಲ್ಲಿ ಸಿಗಾಕೊಂಡಿದ್ದಂತಹ ಅನೇಕ ಭಾರತೀಯರನ್ನ ಮರುತಂದಿದ್ದಾರೆ ನಮ್ಮ ಮೋದಿಜಿಯವರು. ಅವ್ರ ವೈಯಕ್ತಿಕ ಜೀವನ ನೋಡ್ರಿ, ಕಳೆದ ಹತ್ತು ವರ್ಷದಲ್ಲಿ ಬೇರೆ ಏನೈತೆ ಆಯ್ಕೆ ಅಲ್ಲಿಂದ ಹೇಳ್ರಿ. ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ ಮೋದಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ ಜೈ ಹಿಂದ್.
ವಿಶೇಷ ಅದು ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೆ ಧನ್ಯವಾದಗಳು.